ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ಡೆವಿಲ್ ಗ್ಯಾಂಗ್ಗೆ ಇವತ್ತು ಶುಭ ಶುಕ್ರವಾರ. ನರಹತ್ಯೆ ಎಂಬ ಮಹಾಪಾಪ ಹೊತ್ತು ಸೆರೆವಾಸಕ್ಕೆ ಗುರಿಯಾಗಿದ್ದ ಡಿ ಗ್ಯಾಂಗ್ನಂಗೆ ಜೈಲಿನಿಂದ ಮುಕ್ತಿ ದೊರಕಿದೆ. ಸತತ ಆರು ತಿಂಗಳಿನಿಂದ ಕಂಬಿ ಹಿಂದೆ ಸೇರಿದ್ದ ಪವಿತ್ರ ಗೌಡ ಸೇರಿ ಏಳು ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಬೆನ್ನು ನೋವಿನಿಂದ ಆಸ್ಪತ್ರೆ ಸೇರಿದ್ದ ದರ್ಶನ್ಗೂ ಮತ್ತೆ ಕಾರಾಗೃಹ ಸೇರುವ ಆತಂಕ ದೂರವಾಗಿದೆ. ಕೊಲೆ ಆರೋಪ ಹೊತ್ತು ಜೈಲು ಸೇರಿದ್ದ ಡೆವಿಲ್ ಗ್ಯಾಂಗ್ನ ಏಳು ಮಂದಿಗೆ ಜೈಲುವಾಸದಿಂದ ಇದೀಗ ಮುಕ್ತಿ ಸಿಕ್ಕಿದೆ. ದರ್ಶನ್, ಪವಿತ್ರ ಗೌಡ ಸೇರಿ ಏಳು ಮಂದಿಗೆ ಜಾಮೀನು. ಡೆವಿಲ್ ಗ್ಯಾಂಗಿನ ಜಾಮೀನು ಅರ್ಜಿ ವಿಚಾರಣೆ ಕಳೆದ ಎರಡು ಮೂರು ತಿಂಗಳಿಂದ ನಡೆಯುತ್ತಲೇ ಇತ್ತು. ಆಗ ಬೇಲ್ ಸಿಗುತ್ತೆ, ಈಗ ಬೇಲ್ ಸಿಗುತ್ತೆ ಅಂತ ದರ್ಶನ್ ಅಂಡ್ ಟೀಮ್ ಚಾತಕ ಪಕ್ಷಿಯಂತೆ ಕಾದು ಕೂತಿತ್ತು. ಈಗ ರೇಣುಕಸ್ವಾಮಿಯನ್ನ ಬರ್ಬರವಾಗಿ ಹತ್ಯೆಗೈದ ಆರೋಪಿಗಳಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಎಲ್ಲ ಆರೋಪಿಗಳಿಗೆ ರಾಜ್ಯ ಹೈಕೋರ್ಟ್ ಜಾಮೀನು ನೀಡಿದೆ. ಮಧ್ಯಂತರ ಜಾಮೀನು ಪಡೆದು ಚಿಕಿತ್ಸೆ ಪಡೆಯುತ್ತಿದ್ದ ದರ್ಶನ್ಗೂ ಪೂರ್ವಾವಧಿ ಜಾಮೀನು ಸಿಕ್ಕಿದೆ. ಪವಿತ್ರ ಗೌಡಗೂ ಕತ್ತಲ ಕೋಣೆಯಿಂದ ಮುಕ್ತಿ ದೊರಕಿದೆ. ರಾಜ್ಯ ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಕೊಲೆ ಆರೋಪಿಗಳ ಬೇಲ್ ಅರ್ಜಿಯ ವಿಚಾರಣೆ ನಡೆದಿತ್ತು. ದರ್ಶನ್, ಪವಿತ್ರಗೌಡ ಸೇರಿ ಏಳು ಆರೋಪಿಗಳ ಅರ್ಜಿ ವಿಚಾರಣೆ ಮುಗಿದಿತ್ತು. ಸೋಮವಾರ ಎರಡು ಕಡೆ ವಾದ ಪ್ರತಿವಾದ ಆಲಿಸಿದ ನ್ಯಾ ವಿಶ್ವಜಿತ್ ಶೆಟ್ಟಿ ಇವತ್ತುಗೆ ತೀರ್ಪು ಕಾಯ್ದಿರಿಸಿದ್ರು. ಇವತ್ತು ಜಾಮೀನು ಆದೇಶವನ್ನು ರಾಜ್ಯ ಹೈಕೋರ್ಟ್ ಪ್ರಕಟಿಸಿದೆ. ಪ್ರಮುಖ ಆರೋಪಿ ಪವಿತ್ರ ಗೌಡ, ಎರಡನೇ ಆರೋಪಿ ದರ್ಶನ್, ಹನ್ನೊಂದನೇ ಆರೋಪಿ ನಾಗರಾಜ್, ಹನ್ನೆರಡನೇ ಆರೋಪಿ ಲಕ್ಷ್ಮಣ್, ಆರನೇ ಆರೋಪಿ ಜಗದೀಶ್, ಏಳನೇ ಆರೋಪಿ ಅನುಕುಮಾರ್, ಹದಿನಾಲ್ಕನೇ ಆರೋಪಿ ಪ್ರದೋಷ್ಗೆ ಜಾಮೀನು ನೀಡಿದೆ. ಡೇವಿಲ್ ಗ್ಯಾಂಗ್ನ ಏಳು ಮಂದಿಗೆ ಇವತ್ತು ಜಾಮೀನು ಮಂಜೂರಾಗಿದೆ. ಕೊಲೆ ಆರೋಪಿ ದರ್ಶನ್ಗೆ ಜಾಮೀನು ಸಿಗ್ತಾ ಇದ್ದಂತೆ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ದರ್ಶನ್ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬಿಜಿಎಸ್ ಆಸ್ಪತ್ರೆಯ ಮುಂದೆ ಡೆವಿಲ್ ಫ್ಯಾನ್ ಸಂಭ್ರಮಿಸಿದ್ದಾರೆ. ದರ್ಶನ್ ಫೋಟೋಗೆ ಹಾಲಿನ ಅಭಿಷೇಕ ಮಾಡಿ ಜೈ ಡಿ ಬಾಸ್ ಎಂದು ಘೋಷಣೆ ಕೂಡ ಮಾಡಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ Trending News Live channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.